ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಸಂವಿಧಾನ ಬಗ್ಗೆ ನಟ ಪ್ರಥಮ್ ಹೇಳಿಕೆ ಖಂಡಿಸಿ ಗೋಕಾಕ್ನಲ್ಲಿ ದಲಿತ ಪರ ಸಂಘಟನೆಗಳಿಂದ ಪ್ರೊಟೆಸ್ಟ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಬಗ್ಗೆ ನಟ ಪ್ರಥಮ್ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆಂದು ಆರೋಪಿಸಿ ವಿವಿಧ ದಲಿತ ಪರ ಸಂಘಟನೆಗಳು ಗೋಕಾಕ್ನ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾರೀ ಪ್ರತಿಭಟನೆ ಮಾಡಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ನಟ ಪ್ರಥಮ ವಿರುದ್ಧ ಧಿಕ್ಕಾರ ಕೂಗಿ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಏಟು ಹಾಕಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ರಿಂದ ವಾಹನಗಳ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಇನ್ನು ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಈಶ್ವರ ಗುರುಜ ಅವರು ನಟ ಪ್ರಥಮ ವಿರುದ್ಧ ಹರಿಹಾಯ್ದು, ಸಂವಿಧಾನದಲ್ಲಿ ಯಾವುದೇ ಲೋಪ ಇಲ್ಲ, ನಿನ್ನಲ್ಲಿ ಲೆಕ್ಕವಿಲ್ಲದಷ್ಟು ಲೋಪವಿದೆ, ಇವತ್ತು ನೀನು ಮಾತನಾಡುತ್ತಿರುವುದೇ ಸಂವಿಧಾನದ ಮೇಲೆ ಎಂದು ಕಿಡಿಕಾರಿದರು. ಅದರ ಜೊತೆಯಲ್ಲಿ ನಟ ಪ್ರಥಮ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದಾಗ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾನೆ, ಆತನ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸುಮೋಟೋ ಕೇಸು ದಾಖಲಿಸಿಕೊಳ್ಳಬೇಕು ಎಂದಿದ್ದಾರೆ. ಅದರ ಜೊತೆಯಲ್ಲಿ ಮಹಿಳಾ ದಲಿತ ಅಧ್ಯಕ್ಷ ಮಂಜುಳಾ ರಾಮಗಾನಟ್ಟಿ ಇವರು ಡಾಕ್ಟರ್ ಬಾಬಾ ಸಾಹೇಬರ ಸಂವಿಧಾನವನ್ನ ಜಗತ್ತೇ ನಂಬಿರುವಾಗ ನಟ ಪ್ರಥಮ್ ಸಂವಿಧಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನ ನೋಡಿದ್ರೆ ಆತನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಹಾಗೂ ಬಾಬಾ ಸಾಹೇಬ್ರ ಬೂಟಿನ ಧೂಳಿಗೂ ಸಮನಲ್ಲ ನಟ ಪ್ರಥಮ ಎಂದು ಕಿಡಿಕಾರಿ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕು, ಇಲ್ಲದಿದ್ದರೆ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ನಂತರ ಬಸವೇಶ್ವರ ವೃತ್ತದಿಂದ ಆಡಳಿತ ಸೌಧದವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಪ್ರಥಮ್ಗೆ ಧಿಕ್ಕಾರ ಕೂಗುತ್ತಾ ತೆರಳಿ ತಹಸೀಲ್ದಾರ್ ಮುಖಾಂತರ ಪೊಲೀಸ್ ಮಹಾನಿರ್ದೇಶಕರಿಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲು ಮನವಿ ಮೂಲಕ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮನವಿ ಸ್ವೀಕರಿಸಲು ತಡೆ ಮಾಡಿದ್ದಕ್ಕಾಗಿ ಗೋಕಾಕ ತಹಸೀಲ್ದಾರ್ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಸತೀಶ್ ಹರಿಜನ್, ಗೋವಿಂದ ಕಲ್ಲಿಮನಿ, ಸುರೇಶ್ ಕುಮರೇಶಿ, ರಮೇಶ್ ಹರಿಜನ್, ಶೆಟ್ಟಪ್ಪ ಮೇಸ್ತ್ರಿ ಸೇರಿ ಇನ್ನುಳಿದ ದಲಿತ ಮುಖಂಡರು ಭಾಗಿಯಾಗಿದ್ದರು.
ಇದೇನ್ ಬಿಟ್ಟು ಸ್ವಲ್ಪ ಹೊತ್ತು ನಾವ್ ಬಿಟ್ರೆ ಇವತ್ತು ಒಬ್ಬ ಇಷ್ಟು ಮಾತಾಡ್ತಾನ, ನಾಳೆ ಇಷ್ಟು ಫರ್ಕ್ ಐತೆ ಅಂತ ಮಾತಾಡ್ತಾನ. ಈಗ ಇಷ್ಟ ಲೋಪ ಐತೆತಾನ, ಮತ್ತೊಬ್ಬ ನಿನ್ನಟ್ ಲೋಪ ಐತೆತಾನ. ಸಂವಿಧಾನದಾಗ ಯಾವ್ದು ಲೋಪ ಇಲ್ಲ. ಇವನು ತಲೆ ಸರಿ ಇಲ್ಲ, ಇವ್ ಹುಚ್ಚು ಮಗ ಅದಾನು. ಇವನ್ ಹೋಗಿ ಧಾರವಾಡಕ್ಕೆ ಅಡ್ಮಿಟ್ ಮಾಡ್ರಿ ಹುಚ್ಚರ ಆಸ್ಪತ್ರೆಗೆ ಒಂದ, ಇಲ್ಲ ಸೋ ಮೋಟೋ ಕೇಸ್ ಮಾಡ್ಬೇಕು, ಇಲ್ಲಪ್ಪ ಅಂತಂದ್ರೆ ಬಹಿರಂಗವಾಗಿ ಕ್ಷಮೆ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲ್ ಬೀಳುವಂತ ಕೆಲಸವನ್ನ ಮಾಡ್ಬೇಕು.
Bureau report Mallika N Nadaf, Janata Times seven, Gokak.